ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಭಿನ್ನರಾಶಿಗಳ ವ್ಯವಕಲನ. ಅಂದ್ರೆ ನಿನ್ನೆ ನಾವು ಭಿನ್ನರಾಶಿಯ ಸಂಕಲನ ಕಲ್ತೀವಲ್ಲ, ಅದರ ಅದರ ಮುಂದಿನ ಪಾಠವನ್ನು ಭಿನ್ನರಾಶಿಗಳ ವ್ಯವಕಲನ ಬಗ್ಗೆ ಅಭ್ಯಾಸ ಮಾಡೋಣ. ಯಾವ್ದು? ಭಿನ್ನರಾಶಿಗಳ ವ್ಯವಕಲನ. ವ್ಯವಕಲನ ಅಂದ್ರೆ ಸಬ್ಸ್ಟ್ರಾಕ್ಷನ್ ಅಂದ. ಭಿನ್ನರಾಶಿಗಳ ವ್ಯವಕಲನ ಅಂದ್ರ ಯಾವ ರೀತಿ ಮಾಡೋದಂದ್ರ ಒಂದ್ ಎಕ್ಸಾಂಪಲ್ ನೋಡ್ರಿ. Two by five minus three by five. Two by five minus three by five ಅಂದ್ರ ಇದನ್ನ ಯಾವ ರೀತಿ ಮಾಡೋದು? ಛೇದಗಳು ಎರಡು ಸಮ ಇದ್ರ ಛೇದಗಳು ಎರಡು ಸಮ ಇದ್ರ ಇಲ್ಲಿ ಬರ್ತಕ್ಕಂತ ಆನ್ಸರ್ಸ್ ಪ್ರಕಾರ ಛೇದಲ್ಲಿ ಛೇದ ಸಮಾನ ಇರ್ತೈತೆ. ಇಲ್ಲಿ ಟೂ ಮೈನಸ್ ತ್ರೀ ಅಂದ್ರ ಟೂ ಮೈನಸ್ ತ್ರೀನ ಬರೀದು. ಇಲ್ಲಿ ಎರಡರಾಗ ಮೂರ್ ಕಳೆದ್ರ ಎಷ್ಟು ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಂದ್ರ ಇಲ್ಲಿ ಏನ್ ಮಾಡ್ಬೇಕು? ಮೈನಸ್ ಒನ್ ಡಿವೈಡೆಡ್ ಬೈ ಫೈವ್ ಮಾಡ್ಬೇಕು. ಎಷ್ಟ ಸರಿಯಾದ ಉತ್ತರ? Minus one divided by five. Next ನೋಡ್ರಿ, three by six minus one by six. ಇಲ್ಲಿ ಛೇದಗಳು ಎರಡು ಕೂಡ ಏನ್ ಎರಡು ಸಮಾನ ಒಂದೇ ತರ ಅದಾವ ಅಂದ್ರ ಇಲ್ಲಿ ಕೂಡ ಏನ್ ಬರ್ತೈತಿ? ಛೇದ ಸಮಾನ ಬರ್ತೈತಿ. ಇಲ್ಲಿ ಮೂರು ಮೈನಸ್ ಒಂದ್ ಅಂದ್ರ ತ್ರೀ ಮೈನಸ್ ಒನ್ ಅಂದ್ರ ಎರಡು ಡಿವೈಡೆಡ್ ಬೈ ಆರು ಬರುತ್ತೆ. ಇದನ್ನ ಇನ್ನೂ ಸಿಂಪ್ಲಿಫಿಕೇಶನ್ ಮಾಡಾಕ ಬರ್ತೈತಿ, ಇಷ್ಟ ಬಿಟ್ರು ನಡಿತೈತೆ. ಸಿಂಪ್ಲಿಫಿಕ ಅದರ ಆಪ್ಷನ್ ನೋಡ್ಕೊಂಡ ಆನ್ಸರ್ ಹೇಳ್ಬೇಕಾಕೈತಿ. ಎರಡ್ ಸಿಂಪ್ಲಿಫಿಕೇಶನ್ ಅಂದ್ರೆ ಇಲ್ಲಿ ನೋಡ್ರಿ, ಎರಡ್ ಒಂದೇ ಎರಡು, ಎರಡ್ ಮೂರ್ಲೆ ಆರು. ಅವಾಗ ಎತ್ತರ ಏನಾಗೈತಿ? ಒಂದು ಡಿವೈಡೆಡ್ ಬೈ ಮೂರು ಆಗತ್ತೆ. ಒಂದು ಬಾಗ್ಲೆ ಮೂರು ಆಗತ್ತೆ. ಇಷ್ಟು ಇಟ್ಟು ಮಾಡಿದ್ರು ಬರ್ತೈತಿ, ಇಲ್ಲ ಅಂದ್ರ ಇದ್ರ ಮುಂದೆ ಮುಂದುವರೆದ ಭಾಗ ಇದನ್ ಮಾಡಿದ್ರು ಕೂಡ ನಡಿತೈತಿ. ಇನ್ನ ಮಿಶ್ರ ಭಿನ್ನರಾಶಿಯಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನ ಯಾವ ರೀತಿ ವ್ಯವಕಲನ ಮಾಡೋದು ನೋಡೋದು. ಟೂ ಇದಕ್ಕ ಇಲ್ಲಿ ಟೂ ಪೂರ್ಣಾಂಕ ಅಂತಾರೆ. ಇದಕ್ಕ ಟೂ ಪೂರ್ಣಾಂಕ ಒಂದ್ ಎರಡು ಅಂಶ, ಟೂ ಪೂರ್ಣಾಂಕ ಒಂದ್ ಎರಡು ಅಂಶ ಅಂತಾರೆ. Minus three one divide three ಪೂರ್ಣಾಂಕ ಒನ್ ನಾಲ್ಕು ಅಂಶ. ಇಲ್ಲಿ ಛೇದಗಳು ಏನವು ಚೇಂಜ್ ಇದಾವ, ಛೇದಗಳು ಚೇಂಜ್ ಇದಾವ. ಈಗ ಈ ಮಿಶ್ರ ಭಿನ್ನರಾಶಿಗಳು ಕೊಟ್ರ ಏನ್ ಮಾಡ್ಬೇಕಂದ್ರ ಈ ಪೂರ್ಣಾಂಕ ಮತ್ತೆ ಈ ಛೇದನ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಈ ಪೂರ್ಣಾಂಕ ಮತ್ತೆ ಈ ಛೇದನ ಇಂಟು ಮಾಡ್ಬೇಕು. ಇಲ್ಲಿ ಇಲ್ಲಿ ಕೆಳಗಿಂದ ಇದಕ್ಕೆ ಇಂಟು ಮಾಡ್ಬೇಕು. ಇಲ್ಲಿ ಬಂದ ಉತ್ತರವನ್ನ ಮ್ಯಾಗಿನ ಅಂಶಕ್ಕೆ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಇಲ್ಲಿ ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಪ್ಲಸ್ ಒಂದು ಅಂದ್ರ ಐದು, ನಾಲ್ಕು ಪ್ಲಸ್ ಒಂದು ಅಂದ್ರ ಐದು ಆಕೈತೆ. ಇಲ್ಲಿ ನೋಡ್ರಿ, ಐದು ಡಿವೈಡೆಡ್ ಬೈ ಎರಡು, ಐದು ಬಾಗ್ಲೆ ಎರಡು ಆಗುತ್ತೆ. ಇದನ್ನು ಅದೇ ರೀತಿ ಮಾಡಿದ್ರ ನಾಲ್ಕು ನಾಲ್ಕು ಇಂಟು ಮೂರ್ ಅಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು. ಇಲ್ಲಿ ಮೈನಸ್ ಚಿಹ್ನೆ ಐತಂದ್ರ ಇಲ್ಲೂ ಮೈನಸ್ ಹದಿಮೂರು ಡಿವೈಡೆಡ್ ಬೈ ಫೋರ್. ಕೆಳಗ ಛೇದ ಎಷ್ಟಿರತ್ಲೆ ಅಷ್ಟನ್ನ ಇಡ್ಬೇಕು. ಇಲ್ಲಿ ನೋಡ್ರಿ, ಮತ್ತ ಈ ಎರಡು ಆ, ಛೇದಗಳು ಚೇಂಜ್ ಅಂದ್ರ ಛೇದಗಳು ಚೇಂಜ್ ಅಂದ್ರ ಏನ್ ಮಾಡ್ಬೇಕು? ಇದ್ರೊಳಗ ಲಸ ತಗೋಬೇಕು. ಲಸ ತಗೋಬೇಕಂದ್ರ ಈ ದೊಡ್ಡ ಸಂಖ್ಯೆ ತಗೊಂಡ್ರ ನಾಲ್ಕ ನಾಲ್ಕನ್ ತಗೊಂಡ್ರ ಎರಡರ ಮಗ್ಗಿ ಒಳಗ ಆಲ್ರೆಡಿ ನಾಲ್ಕು ಐತೆ, ಎರಡರ ಮಗ್ಗಿ ಒಳಗ ನಾಲ್ಕು ಐತಿ, ನಾಲ್ಕರ ಮಗ್ಗಿ ಒಳಗು ನಾಲ್ಕು ಐತೆ ಅಂದ್ರ ಇದ್ರ ಲಸ ಎಷ್ಟಾಕತಿ? ನಾಲ್ಕು ಆಕತಿ. ಲಸ ಎಷ್ಟಾಕತಿ? ನಾಲ್ಕ ಆಕತಿ. ಈಗ ಎರಡ್ ಎಷ್ಟ್ಲೇ ನಾಲ್ಕ, ಎರಡ್ ಎಷ್ಟ್ಲೇ ನಾಲ್ಕಂದ್ರೆ ಎರಡ್ ಎರಡ್ಲೇ ನಾಲ್ಕ. ಈ ಚ ಅಂಶವನ್ನ ಎರಡಕ್ಕ ಇಂಟು ಮಾಡ್ಬೇಕು. ಕೆಳಗ ಎದ್ರ ಇದ್ರ ಲಸ ಬಂದಿರತ್ತಲ್ಲ, ಇದ್ರ ಲಸ ಬರುವಂಗ ಅನ್ಕೊಂಡ್ ನೋಡ್ಕೊಂಡ ಇಂಟು ಮಾಡ್ಬೇಕು. ಎರಡ ಎಷ್ಟ್ಲೇ ನಾಲ್ಕಂದ್ರ ಎರಡ್ ಎರಡ್ಲೇ ನಾಲ್ಕ, ನಾಲ್ಕು ಎಷ್ಟ್ಲೇ ನಾಲ್ಕ, ನಾಲ್ಕ ಒಂದ್ಲೇ ನಾಲ್ಕ. ಈಗ ಐದು ಇಂಟು ಎರಡು ಅಂದ್ರ ಹತ್ತು, ಐದ್ ಎರಡ್ಲೆ ಹತ್ತು ಮೈನಸ್ ಹದಿಮೂರು ಅಂದ್ರೆ ಹದಿಮೂರು. ಇಲ್ಲಿ ಎಷ್ಟು ಬಂತು? ಹತ್ತು ಮೈನಸ್ ಹದಿಮೂರು ಅಂದ್ರೆ ಮೈನಸ್ ಮೂರು ಡಿವೈಡೆಡ್ ಬೈ ನಾಲ್ಕು ಬರುತ್ತೆ. ಎಷ್ಟು ಬರುತ್ತೆ? ಮೈನಸ್ ಮೂರು ಬಾಗ್ಲೆ ನಾಲ್ಕು, ಮೈನಸ್ ಮೂರು ಬಾಗ್ಲೆ ನಾಲ್ಕು. ಇನ್ನ ಅದೇ ರೀತಿ ಇನ್ನೊಂದು ಇನ್ನೊಂದು ಪ್ರಶ್ನೆ ನೋಡೋಣ್ರಿ. ಮೂರು ಪೂರ್ಣಾಂಕ ಎರಡು ನಾಲ್ಕಾಂಶ ಮೈನಸ್ ಮೂರು ಪೂರ್ಣಾಂಕ ಒಂದ್ ಐದು ಅಂಶ. ಈ ರೀತಿ ನೋಡ್ರಿ. ಇಲ್ಲಿ ಹೆಂಗ್ ಮಾಡ್ಬೇಕಂದ್ರ ಈ ಛೇದ ಮತ್ತು ಈ ಪೂರ್ಣಾಂಕಗಳಿಗೆ ಇಂಟು ಮಾಡ್ಬೇಕು. ಅದೇ ಇದೇ ಹೇಳಿದ ಅಂದ್ರ ಅದೇ ತರ ಈ ಛೇದ ಮತ್ತು ಪೂರ್ಣಾಂಕಗಳಿಗೆ ಇಂಟು ಮಾಡಿ ಬಂದ ಉತ್ತರಕ್ಕೆ ಏನ್ ಮಾಡ್ಬೇಕು? ಮೇಗಿನ ಅಂಶವನ್ನ ಕೂಡಿಸ್ಬೇಕು. ಈಗ ನಾಲ್ಕು ಮೂರ್ಲೆ ಎಷ್ಟ? ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಎರಡು ಅಂದ್ರ ಹದಿನಾಲ್ಕು, ಹನ್ನೆರಡು ಪ್ಲಸ್ ಎರಡು ಅಂದ್ರ ಹನ್ನೆರಡು ಪ್ಲಸ್ ಎರಡು ಅಂದ್ರ ಹದಿನಾಲ್ಕು. ಈ ಛೇದ ಎಷ್ಟು ಬರ್ತೈತಿ ಅಷ್ಟ ಇಡ್ಬೇಕು, ನಾಲ್ಕಕ್ಕ ನಾಲ್ಕು. ಓಕೆ, ಇಲ್ಲಿ ಮೈನಸ್ ಚಿಹ್ನೆ ಐತೆ ಅಂದ್ರ ಇಲ್ಲಿ ಮೈನಸ್. ಇಲ್ಲಿ ನೋಡ್ರಿ, ನಾ ಐದ್ ಐತಿ, ಇಲ್ಲಿ ಐದ್ ಐತಿ, ಛೇದ ಒಳಗ ಐದ್ ಐತಿ, ಇಲ್ಲಿ ಪೂರ್ಣಾಂಕ ಮೂರ್ ಐತಿ. ಐದ್ ಮೂರ್ಲೆ ಹದಿನೈದು, ಹದಿನೈದು ಪ್ಲಸ್ ಒಂದ್ ಅಂದ್ರ ಹದಿನಾರು, ಹದಿನಾರು ಬಾಗ್ಲೆ ಐದು, ಹದಿನಾರು ಬಾಗ್ಲೆ ಐದು. ಇಲ್ಲಿ ಎರಡು ಏನಾಗಿವು? ಇದು ನಾಲ್ಕು ಐತಿ, ಇದು ಐದು ಐತಿ. ನಾಲ್ಕು ಮತ್ತು ಐದರ ಲಸ ತೆಗಿಬೇಕು. ನಾಲ್ಕು ಮತ್ತು ಐದರ ಲಸ ಯಾವ ರೀತಿ ತೆಗಿಬೇಕಂದ್ರ ಇವು ಎರಡು ಒಂದ ಮಗ್ಗಿ ಒಳಗಿಲ್ಲ, ಒಂದ ಮಗ್ಗಿ ಒಳಗ ಎರಡು ಎರಡು ಇಲ್ಲ, ಈ ನಾಲ್ಕು ಇಲ್ಲ ಮತ್ತು ಐದು ಇಲ್ಲ. ಹಾಗಾಗಿ ಏನ್ ಮಾಡ್ಬೇಕು? ಈ ಎರಡು ನಂಬರ್ಗಳನ್ನ ಇಂಟು ಮಾಡ್ಬೇಕು. ಈ ಎರಡು ನಂಬರ್ಗಳನ್ನ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ನಾಲ್ಕು ಮತ್ತು ಐದನ್ನ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ನಾಲ್ಕು ಐದ್ಲೆ ಎಷ್ಟ? ನಾಲ್ಕು ಐದ್ಲೆ ಇಪ್ಪತ್ತು, ನಾಲ್ಕು ಐದ್ಲೆ ಇಪ್ಪತ್ತು, ನಾಲ್ಕು ಐದ್ಲೆ ಇಪ್ಪತ್ತಂದ್ರ ನಾಲ್ಕು ಎಷ್ಟಲೇ ಇಪ್ಪತ್ತ, ನಾಲ್ಕು ಎಷ್ಟಲೇ ಇಪ್ಪತ್ತಂದ್ರ ನಾಲ್ಕು ಐದ್ಲೆ ಇಪ್ಪತ್ತು.
ಐದ್ ಎಷ್ಟಲೇ ಇಪ್ಪತ್ತ, ಐದ್ ನಾಲ್ಕಲೇ ಇಪ್ಪತ್ತ, ಐದ್ ನಾಲ್ಕಲೇ ಇಪ್ಪತ್ತ. ಈಗ ನೋಡ್ರಿ, ಹದಿನಾಲ್ಕು ಐದ್ಲೆ ಎಷ್ಟ? ಹದಿನಾಲ್ಕು ಐದ್ಲೆ ಎಪ್ಪತ್ತು. ಹದಿನಾಲ್ಕ ಐದ್ಲೆ ಎಷ್ಟ? ಹದಿನಾಲ್ಕು ಐದ್ಲೆ ಎಪ್ಪತ್ತು. ಹದಿನಾರು ನಾಲ್ಕಲೆ ಎಷ್ಟ? ಹದಿನಾರು ನಾಲ್ಕಲೆ ಅರವತ್ತು, ಅರವತ್ನಾಲ್ಕು. ಹದಿನಾರು ನಾಲ್ಕಲೆ ಎಷ್ಟ? ಅರವತ್ತ ನಾಲ್ಕು. ಈಗ ನೋಡ್ರಿ, ಎಪ್ಪತ್ತರಾಗ ನಾಲ್ಕು ಕಳೆದ್ರ, ಎಪ್ಪತ್ತರಾಗ ಅರವತ್ನಾಲ್ಕು ಕಳೆದ್ರ, ಎಪ್ಪತ್ತರಾಗ ಅರವತ್ನಾಲ್ಕು ಕಳೆದ್ರೆ ಎಷ್ಟು ಬರ್ತದೆ ಉತ್ತರ? ಆರು ಬರ್ತೈತಿ. ಆರು ಡಿವೈಡೆಡ್ ಬೈ ಇಪ್ಪತ್ತು. ಇಲ್ಲಿ ಮೈನಸ್ ಬರಂಗಿಲ್ಲ, ಯಾಕಂದ್ರ ಈ ದೊಡ್ಡ ಚಿಹ್ನೆದ ದೊಡ್ಡ ಚಿಹ್ನೆದ ದೊಡ್ಡ ಅಂಕಿ ಚಿಹ್ನೆ ಏನೈತಿ? ಪ್ಲಸ್ ಐತಿ, ಸಣ್ಣ ಅಂಕಿದ ಮೈನಸ್ ಐತಿ. ಹಂಗಾಗಿ ಮೈನಸ್ ಬರೆಯೋ ಅವಶ್ಯಕತೆ ಇಲ್ಲ. ಆರು ಬ ಆರು ಬಾಗ್ಲೆ ಇಪ್ಪತ್ತಂದ್ರ ಇದನ್ನ ಇನ್ನೂ ಸಿಂಪ್ಲಿಫಿಕೇಶನ್ ಮಾಡಿದ್ರ ಎಷ್ಟಾಕೈತಿ? ಎರಡರ ಬಗ್ಗೆ ಹೋಗೈತಿ. ಎರಡ್ ಮೂರ್ಲೆ ಆರ, ಎರಡ್ ಹತ್ಲೆ ಇಪ್ಪತ್ತ. ಇಲ್ಲಿ ಎಷ್ಟಾಕೈತಿ? ಮೂರು ಬಾಗ್ಲೆ ಹತ್ತು, ಮೂರು ಬಾಗ್ಲೆ ಹತ್ತು. ಇನ್ನೊಂದು ನೋಡೋಣ್ರಿ ಅದೇ ತರ ಐದು ಪೂರ್ಣಾಂಕ ಒಂದ್ ಎರಡಂಶ ಮೈನಸ್ ಆರು ಪೂರ್ಣಾಂಕ ಎರಡು ಮೂರಾಂಶ, ಎರಡು ಮೂರಾಂಶ. ಈಗ ಐದು ಮತ್ತು ಎರಡನ್ನ ಇಂಟು ಮಾಡ್ಬೇಕು. ಐದು ಎರಡ್ಲೆ ಹತ್ತು, ಹತ್ತು ಪ್ಲಸ್ ಒಂದಂದ್ರ ಹನ್ನೊಂದು, ಹನ್ನೊಂದು ಬಾಗ್ಲೆ ಎರಡು, ಹನ್ನೊಂದು ಬಾಗ್ಲೆ ಎರಡು. ಇಲ್ಲಿ ಮೈನಸ್ ಚಿಹ್ನೆ ಐತಂದ್ರ ಇಲ್ಲೂ ಮೈನಸ್. ಇಲ್ಲಿ ಆರ್ ಮೂರ್ಲೆ ಹದಿನೆಂಟು, ಆರ್ ಮೂರ್ಲೆ ಹದಿನೆಂಟು ಪ್ಲಸ್ ಎರಡು ಅಂದ್ರ ಇಪ್ಪತ್ತು, ಇಪ್ಪತ್ತು ಬಾಗ್ಲೆ ಇಪ್ಪತ್ತು ಬಾಗ್ಲೆ ಎಷ್ಟ? ಮೂರು, ಇಪ್ಪತ್ತು ಬಾಗ್ಲೆ ಮೂರು. ಈಗ ಇವೆರಡು ಸಂಖ್ಯೆಗಳು ಒಂದ ಮಗ್ಗಿ ಒಳಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಈಗ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಎರಡ ಮೂರ್ಲೆ ಆರ್, ಇದರ ಲಸ ಎಷ್ಟಾಕತಿ? ಆರ್ ಆಕತಿ. ಆರ್ ಅನ್ನೋದು ಎರಡರ ಮಗ್ಗಿ ಒಳಗೂ ಐತಿ, ಮೂರರ ಮಗ್ಗಿ ಒಳಗೂ ಐತಿ. ಹಾಗಾಗಿ ಇವೆರಡನ್ನ ಇಂಟು ಮಾಡಿದ್ರ ಸರಿಯಾದ ಲಸ ಸಿಗ್ತೈತಿ ನಮಗೆ. ಇಲ್ಲಿ ನೋಡ್ರಿ, ಎರಡ್ ಎಷ್ಟ್ಲೆ ಆರ, ಎರಡ ಮೂರ್ಲೆ ಆರ, ಮೂರ್ ಎಷ್ಟ್ಲೆ ಆರ, ಮೂರ್ ಎರಡ್ಲೆ ಆರ, ಮೂರ್ ಎರಡ್ಲೆ ಆರ. ಇಲ್ಲಿ ಈ ಮೂರನ್ನ ಈ ಹನ್ನೊಂದಕ್ಕ, ಈ ಎರಡನ್ನ ಈ ಇಪ್ಪತ್ತಕ್ಕ ಇಂಟು ಮಾಡ್ಬೇಕು. ಈ ಹನ್ನೊಂದು ಮೂರ್ಲೆ ಎಷ್ಟ? ಹನ್ನೊಂದು ಮೂರ್ಲೆ ಮೂವತ್ಮೂರು, ಹನ್ನೊಂದು ಮೂರ್ಲೆ ಮೂವತ್ಮೂರು. ಇಪ್ಪತ್ತೆರಡ್ಲೆ ಎಷ್ಟ? ಇಪ್ಪತ್ತೆರಡ್ಲೆ ಅಂದ್ರ ನಾಲ್ಕು, ಎರಡ್ ಎರಡ್ಲೆ ನಾಲ್ಕ, ಒಂದ್ ಜೀರೋ ಐತಂದ್ರ ಜೀರೋ ಇಟ್ಬಿಡು. ಎರಡ್ ಎರಡ್ಲೆ ನಾಲ್ಕ, ನಾಲ್ಕ ಜೀರೋ ಐತಂದ್ರ ಜೀರೋ ಅಂದ್ರ ಇಪ್ಪತ್ತೆರಡ್ಲೆ ಎಷ್ಟಾಕತಿ? ನಲವತ್ತಾಕತಿ. ಇಲ್ಲಿ ಏನ್ ಮಾಡ್ತೈತಿ? ಮೂವತ್ಮೂರು ಮೈನಸ್ ನಲವತ್ತಂದ್ರ ಮೈನಸ್ ಏಳು, ಮೈನಸ್ ಏಳು ಡಿವೈಡೆಡ್ ಬೈ ಆರು. ಸರಿಯಾದ ಉತ್ತರ ಎಷ್ಟ? Minus seven divided by six. ಭಿನ್ನರಾಶಿಗಳ ಗುಣಾಕಾರ ನೋಡೋಣ. ಇನ್ನ ಇನ್ನ ಭಿನ್ನರಾಶಿಗಳ ಗುಣಾಕಾರ ಮಲ್ಟಿಪ್ಲಿಕೇಶನ್, ಭಿನ್ನರಾಶಿಗಳ ಗುಣಾಕಾರ ಯಾವ ರೀತಿ ಮಾಡೋದನ್ನ ನೋಡೋಣ. ಈಗ ನೋಡ್ರಿ, ಎರಡು ಬಾಗ್ಲೆ ಮೂರು ಇಂಟು ಮೂರು ಬಾಗ್ಲೆ ಎರಡು.
ಎರಡು ಬಾಗ್ಲೆ ಮೂರು ಇಂಟು ಮೂರು ಬಾಗ್ಲೆ ಎರಡು ಅಂದ್ರೆ ಇದನ್ನ ಯಾವ ರೀತಿ ಮಾಡ್ಬೇಕಂದ್ರ ಈಗ ನೋಡ್ರಿ, ಮ್ಯಾಗಿಂದ ಮ್ಯಾಗಿಂದ ಇಂಟು ಮಾಡ್ಬೇಕು, ಕೆಳಗಿಂದ ಕೆಳಗಿಂದ ಇಂಟು ಮಾಡ್ಬೇಕು. ಇಂಟು ಅಂದ್ರೆ ಗುಣಾಕಾರ ಮಾಡ್ಬೇಕು. ಇಲ್ಲಿ ನೋಡ್ರಿ, ಫಸ್ಟ್ ಕೆಳಗೆ ಮಾಡ್ಬೇಕು. ಎರಡು ಮೂರ್ಲೆ ಆರು, ಮೂರ್ ಎರಡ್ಲೆ ಆರು. ಈಗ ಆರು ಒಂದ್ಲೆ ಆರು, ಆರು ಒಂದ್ಲೆ ಆರು ಅಂದ್ರೆ ಸರಿಯಾದ ಉತ್ತರ ಒಂದು. ಇದರ ಉತ್ತರ ಎಷ್ಟಾಗತಿ? ಒಂದ್ ಆಕತಿ. ಈಗ ನೋಡ್ರಿ, ಏಳು ಡಿವೈಡೆಡ್ ಬೈ ಎಂಟು ಇಂಟು ನಾಲ್ಕು ಡಿವೈಡೆಡ್ ಬೈ ಐದು. ನಾಲ್ಕು ಡಿವೈಡೆಡ್ ಬೈ ಐದು ಅಂದ್ರೆ ಮ್ಯಾಗಿನ ಸಂಖ್ಯೆಗಳನ್ನ ಇಂಟು ಮಾಡೋದು, ಕೆಳಗಿನ ಸಂಖ್ಯೆಗಳನ್ನ ಇಂಟು ಮಾಡೋದು. ಇಲ್ಲಿ ಪ್ಲಸ್ ಮೈನಸ್ ಮಾಡ್ಬೇಕಾದ್ರೆ ಅಷ್ಟೇ ನಾವು ಲಸ ಅಂತ ತಗೋತೀವಿ. ಡಿವ ಭಾಗಾಕಾರ ಗುಣಾಕಾರ ಮಾಡ್ಬೇಕಾದ್ರೆ ನಾವು ಲಸಾನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ರಿ, ಎಂಟು ಐದ್ಲೆ ಎಷ್ಟ? ಎಂಟು ಐದ್ಲೆ ನಲವತ್ತು, ಎಂಟು ಐದ್ಲೆ ನಲವತ್ತ. ಏಳು ಎಂಟ್ಲೆ ಏಳು ನಾಲ್ಕಲೆ ಎಷ್ಟ? ಏಳು ನಾಲ್ಕಲೆ ಇಪ್ಪತ್ತ ಎಂಟ, ಏಳು ನಾಲ್ಕಲೆ ಇಪ್ಪತ್ತ ಎಂಟ. ಇದು ಭಾಗಾಕಾರ ಇನ್ನೂ ಹಾಕೈತೆ ನೋಡ್ರಿ, ಇನ್ನು ಹೊಡ್ತಾ ಹೊಡೆದ್ರ ಸಿಂಪ್ಲಿಫಿಕೇಶನ್ ಆಗತ್ತ. ಇಲ್ಲಿ ನೋಡ್ರಿ, ಎರಡ್ ಮಗಿಲಿ ತಗೊಂಡ್ರೆ ಎರಡ್ ಒಂದ್ಲೆ ಎರಡ, ಎರಡ್ ನಾಲ್ಕಲೆ ಎಂಟ, ಎರಡ್ ಎರಡ್ಲೆ ನಾಲ್ಕ, ಜೀರೋಕ ಜೀರೋ. ಹಾ ನೆಕ್ಸ್ಟ್ ಎರಡ್ ಏಳೆ ಹದಿನಾಲ್ಕ, ಎರಡ್ ಹತ್ಲೆ ಇಪ್ಪತ್ತ. ಎಷ್ಟಾತು? ಏಳು ಬಾಗ್ಲೆ ಹತ್ತು, ಏಳು ಬಾಗ್ಲೆ ಹತ್ತು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಇನ್ನೊಂದ್ ಲೆಕ್ಕ. ಎಂಟು ಬಾಗ್ಲೆ ನಾಲ್ಕು, ಎಂಟು ಬಾಗ್ಲೆ ನಾಲ್ಕು ಇಂಟು ನಾಲ್ಕು ಬಾಗ್ಲೆ ಎರಡು, ನಾಲ್ಕು ಬಾಗ್ಲೆ ಎರಡು. ಈಗ ಏನ್ ಮಾಡ್ಬೇಕಂದ್ರ ಮ್ಯಾಗಿನ ಸಂಖ್ಯೆಗಳನ್ನ ಇಂಟು ಮಾಡ್ಬೇಕು, ಕೆಳಗಿನ ಸಂಖ್ಯೆಗಳನ್ನ ಇಂಟು ಮಾಡ್ಬೇಕು. ನಾಲ್ಕು ಎರಡ್ಲೆ ಎಷ್ಟ? ನಾಲ್ಕು ಎರಡ್ಲೆ ಎಂಟ, ಎಂಟು ಐದ್ಲೆ ನಾಲ್ಕು ಎಂಟ್ಲೆ ನಾಲ್ಕು ಎಂಟ್ಲೆ ಮೂವತ್ತ ಎರಡು, ನಾಲ್ಕು ಎಂಟ್ಲೆ ಮೂವತ್ತೆರಡು. ಈಗ ಸಿಂಪ್ಲಿಫಿಕೇಶನ್ ಮಾಡ್ಬೇಕಂದ್ರ ಎಂಟು ಒಂದ್ಲೆ ಎಂಟ, ಎಂಟ್ ನಾಲ್ಕಲೆ ಮೂವತ್ತೆರಡು, ಎಂಟ್ ನಾಲ್ಕಲೆ ಮೂವತ್ತೆರಡು ಅಂದ್ರ ಫೋರ್ ಬೈ ಒನ್ ಅಂದ್ರು ಒಂದ ಅಥವಾ ಫೋರ್ ಅಂದ್ರು ಒಂದ. ಇನ್ನ ಮಿಶ್ರ ಭಿನ್ನರಾಶಿ ಇದ್ರ ಗುಣಾಕಾರ ಯಾವ ರೀತಿ ಮಾಡೋದು? ಮೂರ್ ಪೂರ್ಣಾಂಕ ಎರಡ್ ನಾಲ್ಕು ಅಂಶ ಇಂಟು ನಾಲ್ಕು ಪೂರ್ಣಾಂಕ ಒಂದ್ ಎರಡು ಅಂಶ. ಓಕೆ, ಹೀಗಿದ್ದ ಇಲ್ಲಿ ನೋಡ್ರಿ, ಇದು ಸೇಮ್ ಮಾಡೋದು. ನಾಲ್ಕು ಎರಡ್ಲೆ ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಎರಡು ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಡಿವೈಡೆಡ್ ಬೈ ನಾಲ್ಕು, ಹದಿನಾಲ್ಕು ಡಿವೈಡೆಡ್ ಬೈ ನಾಲ್ಕು ಇಂಟು ನಾಲ್ಕು ಎರಡ್ಲೆ ಎಂಟು, ಎಂಟು ಪ್ಲಸ್ ಒಂದ್, ಎಂಟು ಪ್ಲಸ್ ಒಂದ್ ಅಂದ್ರೆ ಒಂಬತ್ತು ಬಾಗ್ಲೆ ಒಂಬತ್ತು ಬಾಗ್ಲೆ ಎರಡು, ಒಂಬತ್ತು ಬಾಗ್ಲೆ ಎರಡು. ಈಗ ಮ್ಯಾಗಿನ ಸಂಖ್ಯೆಗಳನ್ನ ಇಂಟು ಮಾಡೋದು, ಕೆಳಗಿನ ಸಂಖ್ಯೆಗಳನ್ನ ಇಂಟು ಮಾಡೋದು. ಈಗ ನೋಡ್ರಿ, ಇವ ಇಲ್ಲೇ ಸಿಂಪ್ಲಿಫಿಕೇಶನ್ ಹಾಕಿತ್ವು ಅಂದ್ರ ಏನ್ ಮಾಡ್ಬೋದು, ಹಿಂಗೆ ಕ್ರಾಸ್ ಮೇಲೆ ಕಟ್ತಾ ಹೊಡಿಬೋದು. ಎರಡು ಒಂದ್ಲೆ ಎರಡು, ಎರಡು ಏಳೆ ಹದಿನಾಲ್ಕು, ಎರಡು ಏಳೆ ಹದಿನಾಲ್ಕು. ಈಗ ಎಷ್ಟು ನೋಡ್ರಿ, ಈಗ ಏನ್ ಮಾತ್ ಹೋಗ ಈ ಕಡೆಯಿಂದ ಈ ಕಡೆ ಹೋಗಂಗಿಲ್ಲ, ಈ ಕಡೆಯಿಂದ ಈ ಕಡೆ ಹೋಗ ಈಗ ಮುಗೀತ ಹೋಗಿದ ಹೋತಲ್ಲ. ಅದಕ್ಕಾಗಿ ಈಗ ನೋಡಿ, ಏಳು ಒಂಬತ್ಲೆ ಎಷ್ಟ, ಏಳು ಒಂಬತ್ಲೆ ಅರವತ್ತ ಮೂರು. ಈಗ ನಾಲ್ಕು ಒಂದ್ಲೆ ನಾಲ್ಕು. ಸರಿಯಾದ ಉತ್ತರ ಅರವತ್ಮೂರು ಡಿವೈಡೆಡ್ ಬೈ ನಾಲ್ಕು. ಇನ್ನು ಇನ್ನೊಂದು ನೋಡ್ರಿ, ನಾಲ್ಕು ಪೂರ್ಣ ಎರಡು ಮೂರಾಂಶ ಇಂಟು ಎರಡು ಪೂರ್ಣಾಂಕ ನಾಲ್ಕು ಐದಾಂಶ, ನಾಲ್ಕು ಐದಾಂಶ. ಈ ಕೆಳಗಿನ ಸಂಖ್ಯೆಗಳ ಛೇದದಿಂದ ಈ ಪೂರ್ಣಾಂಕಕ್ಕೆ ಏನ್ ಮಾಡ್ಬೇಕು, ಇಂಟು ಮಾಡ್ಬೇಕು. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಎರಡು ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಬಾಗ್ಲೆ ಮೂರು ಇಂಟು ಐದು ಎರಡ್ಲೆ ಹತ್ತ, ಹತ್ತು ಪ್ಲಸ್ ನಾಲ್ಕು ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಬಾಗ್ಲೆ ಐದು, ಹದಿನಾಲ್ಕು ಬಾಗ್ಲೆ ಐದು. ಈ ಹದಿನಾಲ್ಕು ಹದಿನಾಲ್ಕನ ಇಂಟು ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕು, ಈಗ ಹದಿನಾಲ್ಕರ ಸ್ಕ್ವೇರ್ ತಗೊಂಡ್ಬಿಡ್ದು. ಹದಿನಾಲ್ಕರ ಸ್ಕ್ವೇರ್ ಎಷ್ಟ, ಹದಿನಾಲ್ಕು ಸ್ಕ್ವೇರ್ ಅಂದ್ರ ಒನ್ ನೈಂಟಿ ಸಿಕ್ಸ್, ಒಂದು ಒಂದೂರ ತೊಂಬತ್ತ ಆರು, ಒಂದೂರ ತೊಂಬತ್ತಾರು ಡಿವೈಡೆಡ್ ಬೈ ಇಲ್ಲಿ ಐದ್ ಮೂರ್ಲೆ ಎಷ್ಟ, ಐದ್ ಮೂರ್ಲೆ ಹದಿನೈದು. ಇನ್ನು ಸಿಂಪ್ಲಿಫಿಕೇಶನ್ ಆಕೈತಿ ನೋಡ್ರಿ, ಆಗುವುದಿಲ್ಲ. ಹಂಗಾಗಿ ಸರಿಯಾದ ಉತ್ತರ one ninety six divided by fifteen. ಇನ್ನೆಷ್ಟ ಭಿನ್ನರಾಶಿಗಳ ಭಾಗಾಕಾರ ನೋಡೋಣ. ಏನ ಭಿನ್ನರಾಶಿಗಳ ಭಾಗಾಕಾರ, ಭಿನ್ನರಾಶಿಗಳ ಭಾಗಾಕಾರನ ಯಾವ ರೀತಿ ಮಾಡೋದಂದ್ರ, ಈಗ ಒಂದು ಎಕ್ಸಾಂಪಲ್ ನೋಡ್ರಿ, ಎರಡು ಬಾಗ್ಲೆ ಆರು ಡಿವೈಡೆಡ್ ಬೈ ಮೂರು ಬಾಗ್ಲೆ ನಾಲ್ಕು ಈ ರೀತಿ ಇದ್ದಾಗ ಇದನ್ನ ಏನ್ ಮಾಡ್ಬೇಕಂದ್ರ, ಇದು ಹೆಂಗಿರ್ತೈತಿ, ಇದು ಫಸ್ಟಿಗೆ ಅಂಶ ಅಂತ ಛೇದನ ಹೆಂಗಿರ್ತ ಹಂಗ ಬರೀಬೇಕು. ಎರಡು ಆರು ಅಂಶ. ಇದ ಭಾಗಾಕಾರ ಇದ್ದಾಗ ನಾವು ಭಾಗಾಕಾರ ಮಾಡಕ್ ಬರೋದಿಲ್ಲ ಡೈರೆಕ್ಟ್ ಆಗಿ. ಅದಕ್ಕಾಗಿ ಏನ್ ಮಾಡ್ಬೇಕು, ನಾವು ಇದನ್ನ ಇಂಟು ಮಾಡ್ಕೋಬೇಕು. ಇದನ್ನ ಏನ್ ಮಾಡ್ಕೋಬೇಕು, ಇಂಟು ಆಗಿ ಕನ್ವರ್ಟ್ ಮಾಡಿದಾಗ, ಇಂಟು ಆಗಿ ಕನ್ವರ್ಟ್ ಮಾಡಿದಾಗ ಈ ಅಂಶ ಇದ್ದದ್ದು ಛೇದ ಆಕತಿ, ಛೇದ ಇದ್ದದ್ದು ಅಂಶ ಆಕತಿ. ಇವೇನಾಕವು ಅಪೋಸಿಟ್ ಆಕಾವು. ನಾಲ್ಕು ಇದ್ದದ್ದು ಮೂರ್ ಅಕ ಮೂರರ ಸ್ಥಾನ ಬರೆದು ಮೂರನ್ನ ನಾಲ್ಕರ ಸ್ಥಾನದಾಗ ಬರೆದು. ಈಗ ಏನ್ ಮಾಡುದು, ಅಪೋಸಿಟ್ ಅಂದ್ರ ಫೋರ್ ಬೈ ತ್ರೀ ಏನಾಕತಿ, ಫೋರ್ ಬೈ ತ್ರೀ ಆಕತಿ. ಈಗ ಏನ್ ಮಾಡುದು, ಕಟ್ತಾ ಹೊಡಿದು ಇಲ್ಲಿ ಇಲ್ಲಿ ಹೋಗದ ನೋಡಿ, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು ಅಂದ್ರೆ ಹಿಂಗ ಹಿಂಗ ಕಟ್ತಾ ಹೊಡಿಯೋದು, ಈ ಕೆಳಗ ಮೇಲೆ ಕಟ್ತಾ ಹೊಡಿಯೋದು, ಮತ್ತ ಈ ಕ್ರಾಸ್ ಮೇಲೆ ಕಟ್ತಾ ಹೊಡಿಯೋದು, ಹಿಂಗ ಹಿಂಗ. ಈ ಉಳ್ದ ಹಂಗ ಹೋಗಂಗಿಲ್ಲ ಅಂದ್ರೆ ಎರಡು ಎರಡ್ಲೆ ನಾಲ್ಕು, ಇಲ್ಲಿ ಮೂರ್ ಮೂರ್ಲೆ ಒಂಬತ್ತು. ಸರಿಯಾದ ಉತ್ತರ four by nine, four by nine ಅಥವಾ ನಾಲ್ಕು ಒಂಬತ್ತು ಅಂಶದ. ನೆಕ್ಸ್ಟ್ ಇನ್ನೊಂದು ಲೆಕ್ಕ ನೋಡ್ರಿ, ಇನ್ನೊಂದು ನೋಡ್ರಿ, ನಾಲ್ಕು ಬಗಲೆ ಹದಿನಾರು ಡಿವೈಡೆಡ್ ಬೈ ಎಂಟು ಬಗಲೆ ನಾಲ್ಕು. ಹ್ಮ್ ಹೀಗಿದ್ದಾಗ ನೋಡಿ, ಫೋರ್ ಬೈ ಸಿಕ್ಸ್ಟೀನ್ ಇದ್ದಕ್ಕಿದ್ದಾಗ ಇದು ಇಂಟು ಮಾಡ್ಬೇಕು. ಇಂಟು ಮಾಡಿದ್ರೆ four by eight, four by eight by four ಇದ್ದದ್ದು ಫೋರ್ ಬೈ ಏಟ್. ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಈಗ ಏನಾಗತ್ತೆ? ಒಂದ್ ಒಂದ್ಲೆ ಒಂದು, ಎರಡ ಎರಡು ನಾಲ್ಕು ಎರಡ್ಲೆ ಎಂಟು. ಸರಿಯಾದ ಉತ್ತರ ಒಂದ್ ಎಂಟಾಂಶ. ಮಿಶ್ರ ಭಿನ್ನರಾಶಿ ಇದ್ರ ಮಿಶ್ರ ಭಿನ್ನರಾಶಿ ಇದ್ರ ತ್ರೀ ಪೂರ್ಣಾಂಕ ಒನ್ ಫೋರ್ ನಾಲ್ಕು ಅಂಶ ಡಿವೈಡೆಡ್ ಬೈ ಟೂ ಪೂರ್ಣಾಂಕ ಟೂ ನಾ ಎರಡು ಅಂಶ. ಓಕೆ, ಹಿಂಗಿದ್ದಾಗ ಈ ಕೆಳಗ ಅಂಶ ಛೇದ ಮತ್ತು ಈ ಪೂರ್ಣಾಂಕಗಳನ್ನ ಏನ್ ಮಾಡ್ಬೇಕು? ಇಂಟು ಮಾಡ್ಬೇಕು. ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು. ಇಲ್ಲಿ ಇಂಟು ಮಾಡ್ಕೋಬೇಕು ಕೆಳಗಿಂದ. ಇದನ್ನ ಸಮ ವಿಷಮ ಭಿನ್ನರಾಶಿ ಅಥವಾ ಸಮ ಭಿನ್ನರಾಶಿಯನ್ನು ಮಾಡ್ಬೇಕಂತ ಅಂದಾಗ ನಾವೇನ್ ಮಾಡ್ಬೇಕು? ಇದನ್ನ ಕೆಳಗಿನ ಛೇದಕ ಈ ಪೂರ್ಣಾಂಕ ಸಂಖ್ಯೆಯನ್ನ ಇಂಟು ಮಾಡ್ಕೋಬೇಕು. ನಾಲ್ಕು ಮೂರ್ಲೆ ಹನ್ನೆರಡು, ಬಂದ್ ಉತ್ತರಕ್ಕ ಈ ನಾಲ್ಕನ್ನ ಕೂಡಿಸ್ಬೇಕು. ಹನ್ನೆರಡು ಪ್ಲಸ್ ನಾಲ್ಕು ಅಂದ್ರ ಹದಿನಾರು ಡಿವೈಡೆಡ್ ಬೈ ನಾಲ್ಕು. ಇಲ್ಲಿ ಇಂಟು ಇದ್ದದ್ದೇನ್ ಇದು ಡಿವಿ ಡಿವಿಷನ್ ಇದ್ದದ್ದು ಏನ್ ಮಾಡ್ಬೇಕು ನಾವು? ಭಾಗಾಕಾರ ಇದ್ದದ್ದು ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡಿ ಇದ್ರ ಅಪೋಸಿಟ್ ಇಡ್ಬೇಕು. ಇಲ್ಲಿ ನೋಡ್ರಿ, ಈ ಫಸ್ಟ್ ಭಾಗಾಕಾರನ ಇಡೋಣ. ಇನ್ನೊಂದು ಸ್ಟೆಪ್ ಬರ್ತೈತಿ ಇದ್ರೊಳಗ. ಇಲ್ಲಿ ನೋಡಿ, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು. ಇಲ್ಲಿ ಇಂಟು ಮಾಡ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಪ್ಲಸ್ ಎರಡು ಅಂದ್ರೆ ಆರು, ಆರು ಡಿವೈಡೆಡ್ ಬೈ ಎರಡು, ಆರು ಡಿವೈಡೆಡ್ ಬೈ ಎರಡು. ಈಗ ಏನ್ ಮಾಡ್ಬೇಕು? ಹದಿನಾರು ಡಿವಾಗ್ಲೆ ನಾಲ್ಕು, ಇದನ್ನ ಏನ್ ಮಾಡ್ಬೇಕು? ಇಂಟು ಮಾಡಿದ್ರ ಇದ್ರ ಅಪೋಸಿಟ್ ಆಕ. ಇಂಟು ಮಾಡಿದ್ರ ಟೂ ಬೈ ಸಿಕ್ಸ್ ಆಕತಿ, ಟೂ ಬೈ ಸಿಕ್ಸ್ ಆಕತಿ. ಇಲ್ಲಿ ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಅಷ್ಟ. ಎರಡು ಮೂರ್ಲೆ ಆರು, ಎರಡು ಎಂಟ್ಲೆ ಹದಿನಾರು. ಇಲ್ಲಿ ಹೋಗದ ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು. ಇಲ್ಲಿ ಉತ್ತರ ಎಷ್ಟು ಬರ್ತೈತಿ? ನಾಲ್ಕು ಒಂದ್ ನಾಲ್ಕು ಇಂಟು ಒಂದ್ ಅಂದ್ರೆ ನಾಲ್ಕು, ನಾಲ್ಕು ಇಂಟು ಒಂದ್ ಅಂದ್ರ ನಾಲ್ಕು ಇಂಟು ಒಂದ್ ಅಂದ್ರ ನಾಲ್ಕು ಒಂದ್ಲೆ ನಾಲ್ಕು. ಇಲ್ಲಿ ಮೂರು ಇಂಟು ಒಂದ್ ಅಂದ್ರ ಮೂ ಮೂರಂದ್ಲೆ ಮೂರು. ಇನ್ನೊಂದು ನೋಡೋಣ್ರಿ, ಎರಡು ಪೂರ್ಣಾಂಕ ಮೂರ್ ಐದು ಅಂಶ ಡಿವಿ ಡಿವಿಷನ್ ಭಾಗಾಕಾರ ಟೂ ಪೂರ್ಣಾಂಕ ಸೆವೆನ್ ಮೂರ ಅಂಶ. ಓಕೆ, ಹೀಗಿದ್ದಾಗ ಇದನ್ನೇನ್ ಮಾಡೋದು? ವಿಷಮ ವಿಷಮ ಭಿನ್ನ ರಾಶಿಗೆ ಮಾಡ್ಬೇಕಂದ್ರ ಈ ಕೆಳಗಿನ ಛೇದಕ್ಕ ಪೂರ್ಣಾಂಕಕ್ಕ ಇಂಟು ಮಾಡ್ಬೇಕ. ಎರಡು ಐದ್ಲೆ ಹತ್ತು ಪ್ಲಸ್ ಮೂರ್ ಅಂದ್ರ ಹದಿಮೂರು ಬಾಗ್ಲೆ ಐದು. ಇದು ಭಾಗಾಕಾರ ಚಿಹ್ನೆ. ಇಲ್ಲ, ಎರಡು ಮೂರ್ಲೆ ಆರು, ಆರು ಪ್ಲಸ್ ಏಳು ಅಂದ್ರ ಹದಿಮೂರು, ಹದಿಮೂರು ಬಾಗ್ಲೆ ಮೂರು, ಹದಿಮೂರು ಬಾಗ್ಲೆ ಮೂರು. ಈಗ ಇದನ್ನ ಏನ್ ಮಾಡ್ಬೇಕು? ಇಂಟು ಚಿಹ್ನೆಯಾಗಿ ಕನ್ವರ್ಟ್ ಮಾಡಿದಾಗ ಏನಾಗತ್ತೆ ನೋಡಿ. ಹದಿಮೂರು ಬಾಗ್ಲೆ ಐದು ಇಂಟು ಮೂರು ಬಾಗ್ಲೆ ಹದಿಮೂರು, ಮೂರು ಬಾಗ್ಲೆ ಹದಿಮೂರು, ಹದಿಮೂರು ಒಂದ್ಲೆ ಹದಿಮೂರು, ಹದಿಮೂರು ಒಂದ್ಲೆ ಹದಿಮೂರು. ಇಲ್ಲಿ ಮೂರ ಮತ್ತು ಐದ ಉಳಿತ. ಐದು ಮೂರ ಐದ ಹೋಗಂಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಒಂದು ಇಂಟು ಮೂರು ಅಂದ್ರೆ ಮೂರು, ಐದು ಇಂಟು ಒಂದು ಅಂದ್ರೆ ಐದು. ಸರಿಯಾದ ಉತ್ತರ three by five. Thank you.